Welcome to Plantation Info. ಏಲಕ್ಕಿ ಕೃಷಿಯು ಒಂದು ಲಾಭದಾಯಕ ಕೃಷಿಯಾಗಿದ್ದು, ಏಲಕ್ಕಿ ಕೃಷಿಯಿಂದ ಹೆಚ್ಚಿನ ಆದಾಯವನ್ನು ಪಡೆಯಬಹುದು. ಏಲಕ್ಕಿಗೆ shoot Borer ಅಥವಾ ಸ್ಟೆಮ್ ಬೋರರ್ ತುಂಬ ಹಾನಿಯನ್ನು ಉಂಟು ಮಾಡುತ್ತದೆ. ಬೋರರ್ ಕೀಟವು ಏಲಕ್ಕಿಯ ಕಂದುಗಳಲ್ಲಿ ಅಥವಾ ಏಲಕ್ಕಿಯ ಬೀಜಗಳಲ್ಲಿ ಮೊಟ್ಟೆಗಳನ್ನು ಇಡುತ್ತದೆ. ಈ ಮೊಟ್ಟೆ ಬಿರಿದು ಸಣ್ಣ ಸಣ್ಣ ಹುಳಗಳು ಏಲಕ್ಕಿ ಅಥವಾ ಕಂದುಗಳಲ್ಲಿ ರಂಧ್ರಗಳನ್ನು ಮಾಡಿ ತುಂಬ ಹಾನಿಯನ್ನು ಉಂಟು ಮಾಡುತ್ತದೆ. ಈ ಹುಳವು ಒಳಗಿನ ತಿರುಳನ್ನು ತಿನ್ನುವುದರಿಂದ ಕಂದುಗಳು ಸಾಯುತ್ತವೆ, ಹಾಗೆ ಏಲಕ್ಕಿಯ ಬೀಜಗಳು ಟೊಳ್ಳಾಗುತ್ತವೆ. ಇವುಗಳನ್ನು ಸರಿಯಾದ ಸಮಯದಲ್ಲಿ ನಿಯಂತ್ರಿಸಿದರೆ ಮಾತ್ರ ನಿಮಗೆ ಏಲಕ್ಕಿಯಿಂದ ಆದಾಯ ದೊರೆಯುತ್ತದೆ, ಇಲ್ಲದಿದ್ದರೆ ಹೆಚ್ಚಿನ ನಷ್ಟ ಉಂಟಾಗುತ್ತದೆ. ಈ ಕೀಟದ ನಿಯಂತ್ರಣಕ್ಕೆ ನೀವು ಯಾವುದಾದರೂ ಸಿಸ್ಟಮಿಕ್ ಇನ್ಸೆಕ್ಟಿಸೈಡನ್ನು ಬಳಸಬೇಕು. ಉದಾಹರಣೆಗೆ ಮೂವೆಂಟೋ 200 ಲೀಟರ್ ನೀರಿಗೆ 200 ml ಅಥವಾ ಟ್ಯಾಫ್ಗರ್ 200 ಲೀಟರ್ ನೀರಿಗೆ 400 ml ಅಥವಾ ಇಮಿಡಾಕ್ಲೋರ್ಪಿಡ್ 200 ಲೀಟರ್ಗೆ 200 ml ಅಂತೆ ಮಿಶ್ರಣ ಮಾಡಿ ಬಳಸಬಹುದು. ನೀಮ್ ಆಯಿಲನ್ನು ಕೀಟವು ಮೊಟ್ಟೆ ಇಡುವ ಮುಂಚೆ ಸ್ಪ್ರೇ ಮಾಡಿದರೆ ಕೂಡ ನಿಯಂತ್ರಣದಲ್ಲಿ ಇಡಬಹುದು. ಈ ಕೀಟದ ನಿಯಂತ್ರಣಕ್ಕೆ 30ರಿಂದ 40 ದಿನಗಳ ಅಂತರದಲ್ಲಿ ಯಾವುದಾದರೂ ಸಿಸ್ಟಮಿಕ್ ಇನ್ಸೆಕ್ಟಿಸೈಡನ್ನು ಮರೆಯದೆ ಸ್ಪ್ರೇ ಮಾಡಬೇಕು. ಕೀಟನಾಶಕವನ್ನು ಯಾವುದೇ ಪೋಷಕಾಂಶಗಳ ಜೊತೆಗೆ ಮಿಶ್ರಣ ಮಾಡದೆ ಬಳಸಿದರೆ ಉತ್ತಮ. ಕೆಲವೊಮ್ಮೆ ಪೋಷಕಾಂಶಗಳನ್ನು ಕೂಡ ಕೀಟನಾಶಕದ ಜೊತೆಗೆ ಬಳಸಿ ಸ್ಪ್ರೇಯನ್ನು ಕೂಡ ಮಾಡಬಹುದು. ನೀವು ಕೂಡ ನಿಮ್ಮ ಏಲಕ್ಕಿ ಗಿಡವನ್ನು ಈ ರೀತಿಯ ಕೀಟಗಳಿಂದ ರಕ್ಷಿಸಿ ಹೆಚ್ಚಿನ ಇಳುವರಿಯನ್ನು ಪಡೆಯಿರಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಮಗೆ ಸಪೋರ್ಟ್ ಮಾಡೋದಕ್ಕೆ ನೀವು ಜಾಯಿನ್ ಕೂಡ ಆಗಬಹುದು. ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಮರೆಯದೆ ಶೇರ್ ಮಾಡಿ. ಸ್ಪ್ರೇ ಮಾಡುವಾಗ ಗಿಡದ ಸುತ್ತಲೂ ತಾಗುವಂತೆ ಸ್ಪ್ರೇ ಮಾಡಿ. Thank you.